ಕೇರಳ ರಾಜ್ಯದ ವರ್ಕಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ವರ್ಕಾಡಿ ಪಂಚಾಯತ್ ಉಪಾಧ್ಯಕ್ಷ ಸಿದ್ದಿಕ್ ಅವರು ಸದಸ್ಯರಾಗಿರುವ ಪುರುಷನಕೋಡಿಯ ಕುಂಟಪದವು ಸುನ್ನಿ ಸೆಂಟರ್ ಬಳಿಯ ರಸ್ತೆ ಬದಿ ಇದ್ದ ಸುಮಾರು 300 ವರ್ಷಗಳ ಹಿಂದಿನ 2.25 ಎಕರೆ ಮೈದಾನದಲ್ಲಿ ಕ್ರೀಡೆ, ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ಬಳಕೆಯಾಗ್ತಾ ಇತ್ತು. ಆದರೆ 15 ದಿನಗಳ ಹಿಂದೆ ಈ ಮೈದಾನದ ಒಂದು ಬದಿಯಲ್ಲಿ ಹಸಿರು ಬಣ್ಣದ ಹೊದಿಕೆ ಅಳವಡಿಸಲಾಗಿದೆ. ಈ ಬಗ್ಗೆ ಮಾಹಿತಿ ಪಡೆದ ಸ್ಥಳೀಯರು ವಿಚಾರಿಸಿದಾಗ ಕಲ್ಲಿನ ಕ್ವಾರಿ ಮಾಡಲಾಗುತ್ತಿದೆ ಎನ್ನುವ ಮಾಹಿತಿ ಲಭಿಸಿದೆ. ಒಂದು ವೇಳೆ ಇಲ್ಲಿ ಕ್ವಾರಿಯಾದಲ್ಲಿ ಮೈದಾನವು ವಿರೂಪಗೊಳ್ಳುವ ಸಾಧ್ಯತೆ ಇದೆ. ಜೊತೆಗೆ ಕ್ವಾರಿಯಲ್ಲಿ ಮಳೆಗಾಲದಲ್ಲಿ ನೀರು ನಿಂತರೆ ಸ್ಥಳೀಯರಿಗೆ ಮಕ್ಕಳನ್ನ ನಿಯಂತ್ರಿಸೋದೇ ಸವಾಲಾಗಿ ಕಾಡಲಿದೆ ಎನ್ನುವ ಆತಂಕ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ಮೈದಾನ ಉಳಿಸಲು ಮುಂದಾಗಿರುವ ಸ್ಥಳೀಯರು ಕಾಸರಗೋಡು ಜಿಲ್ಲಾಧಿಕಾರಿಗೆ ದೂರನ್ನ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿರುವ ಅಧಿಕಾರಿಗಳು ಕ್ವಾರಿ ನಿರ್ಮಾಣಕ್ಕೆ ತಡೆ ಹೇರಿದ್ದಾರೆ. ಈ ಮೈದಾನ ಯಾರಿಗೆ ಸೇರಿದೆ ಎನ್ನೋದೇ ಗೊತ್ತಿಲ್ಲ. ಆದರೆ ಇಲ್ಲಿ ಕಲ್ಲಿನ ಕ್ವಾರಿ ನಿರ್ಮಾಣಕ್ಕೆ ಸಂಚು ರೂಪಿಸಲಾಗಿದೆ. ಇದಕ್ಕೆ ಪಂಚಾಯತ್ ಹಾಗೂ ಸಂಬಂಧಪಟ್ಟ ಇಲಾಖೆಯಿಂದ ಎನ್ಒಸಿ ನೀಡಲಾಗಿದೆಯೇ ಎಂಬುದು ತನಿಖೆಯಿಂದ ತಿಳಿದು ಬರಬೇಕಿದೆ. ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿರುವ ಗ್ರಾಮಸ್ಥರು, ಇಲ್ಲದಿದ್ದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದ್ದಾರೆ.
ഇതിന് നല്ല നിലക്കുള്ള ഒരു സ്റ്റേ, ഇതുവരെ എങ്ങനെ ഇത് തുടർന്നു പോയിരുന്നു അതുപോലെ തന്നെ ഈ സ്ഥലം തുടർന്നു പോകാനുള്ള ഒരു സാഹചര്യം ഉണ്ടാക്കണമെന്ന് നാടിൻ്റെ എല്ലാവരുടെയും ഒരു അഭിപ്രായം കൂടിയാണ്. നാടിൻ്റെ നന്മയ്ക്ക് വേണ്ടി ഈ വിഷയത്തിൽ ഗഹനമായി ഇടപെടേണ്ടത് ഗവൺമെൻറ്റിൻ്റെ ബാധ്യതയും കൂടിയാണ്. Prevention is better than cure. രോഗം വന്ന് ചികിത്സിക്കുന്നതിനെക്കാട്ടി മുമ്പ് രോഗം വരുന്നതിനെ തടയുന്നതാണ് ഏറ്റവും ഉത്തമം. അത്തരത്തിൽ പ്രശ്നങ്ങൾക്കും പ്രയാസങ്ങൾക്കും കാരണമായി തീരുന്ന ഇത്തരത്തിലുള്ള പദ്ധതികളെ തടയിടണമെന്ന് ഗവൺമെൻറ്റിൻ്റെ ഭാഗത്തിൽ ഞങ്ങൾ അപേക്ഷിക്കുകയാണ്.